ಸಿದ್ಧಾಚಾರ್ಯ ಏನು ಮಾಡಿದ್ರು ಅಂದರೆ, ನಮ್ಮದು ಏನು ಸೈನ್ಗಳನ್ನು ತಗೊಳ್ಳದೆ, ನಮಗೇನು ಇಂಟಿಮೇಷನ್ ಕಳಿಸ್ದೆ, ಅವರೇ ಫೋರ್ಜರಿ ಸೈನ್ ಮಾಡಿಬಿಟ್ಟು ಹೊಸ ಟ್ರಸ್ಟ್ ಮಾಡ್ತಾರೆ. ಮಾಡಿಬಿಟ್ಟು ನಾನೇ ಅದಕ್ಕೆ ಅಧ್ಯಕ್ಷ ಅಂತ ಅವರೇ ಸ್ವಂತ ಅವರೇ ನಿರ್ಣಯ ಮಾಡಿದ್ರು. ಮಾಡ್ಕೊಬಿಟ್ಟು ಮೂವತ್ತು ವರ್ಷಗಳಿಂದ ಏನೂ ಕೊಟ್ಟಿಲ್ಲ ಕೊಡುಗೆ. ನಾವು ಬಂದ ಮೇಲೆ ಚೌಲ್ಟ್ರಿ ಇಂಪ್ರೂವ್ಮೆಂಟ್ ಆಗಿದೆ, ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗಿದೆ, ಎಲ್ಲ ಮೂರು ವರ್ಷಗಳಿಂದ ಶರಭಯೋಗಿಂದ್ರ ಆರಾಧನೆಯನ್ನು ಚೆನ್ನಾಗಿ ಮಾಡ್ತಾ ಇದ್ದೀವಿ. ಲಕ್ಷಾಂತರ ಜನ ಬರೀ ಬರ್ತಾ ಇದ್ದಾರೆ, ಎಲ್ಲ ನಡೀತಾ ಇದೆ. ಆದರೆ ಅವರಿದ್ದಾಗ ಯಾವ ಒಂದು ಕಾರ್ಯಕ್ರಮಗಳು ನಡೆದಿಲ್ಲ, ಜನಾಂಗವನ್ನ ಅವರು ಅವರು ತಗೊಂಡಿಲ್ಲ. ಏನು ಎಲ್ಲರ ಮೇಲೂ ಗಲಾಟೆಗೆ ಹೋಗೋದು, ಆ ಥರ ಇರುವಾಗ ನಮಗೆಲ್ಲ ಬೇಸತ್ತು ಅವ್ರನ್ನ ವಜಾ ಮಾಡಿ ನೋಡಿ ರಾಮಾಚಾರ್ಯ ಅನ್ನೋರಿಗೆ ಇದನ್ನ ಅವರು ಸೈನ್ ಮಾಡಿ ನಮ್ಮ ಜನಾಂಗದವರೆಲ್ಲರೂ ಅವ್ರು ವಹಿಸ್ಕೊಟ್ರು, ರಾಜೀನಾಮೆ ಕೊಟ್ಬಿಟ್ರು ಸಿದ್ಧಾಚಾರ್ಯರು. ರಾಜೀನಾಮೆ ಕೊಟ್ಬಿಟ್ಟು ಆಮೇಲೆ ನಾನು ಕೊಡೋದಿಲ್ಲ ತಿರುಗಿ ಮತ್ತೆ ನೋಡಿ ಸೈನ್ ಹಾಕಿದ್ದಾರೆ ಅವರಲ್ಲಿ. ಕೊಟ್ಬಿಟ್ಟು ತಿರುಗಿ ಮತ್ತೆ ನಾನು ಕೊಡೋದಿಲ್ಲ ಅಂತ ತಿರುಗಿ ಮತ್ತೆ ಈ ಥರ ಅವ್ರದ್ದು ಅವ್ರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ, ಆದರೆ ಒಳ್ಳೆ ಮನಸ್ಸಿಲ್ಲ.
ಇದಕ್ಕೆ ಮುಂಚೆ ಆತ್ಮ ಟ್ರಸ್ಟ್ ಟ್ರಸ್ಟಿ ಆಗಿದ್ದಾಗ ಮೂವತ್ತು ವರ್ಷ ಅಧಿಕಾರ ಚಲಾಯಿಸ್ತಾರೆ. ಅದರಲ್ಲಿ ನಮ್ಮ ಬಾಲಕೃಷ್ಣಾಚಾರ್ಯ ಅವರು ಹೇಳ್ದಂಗೆ ಕರೆಕ್ಟ್. ಅವರು ಟೂ ಹಿಂದೆ ಟ್ರಸ್ಟಿಗಳು ಇವರೆಲ್ಲ ಇದ್ರು. ಯಾರು ಸೂರ್ಯನಾರಾಯಣಾಚಾರ್ಯವರು, ಆ, ಪರಮೇಶ್ವರಾಚಾರ್ಯ, ಬಾಲಕೃಷ್ಣಾಚಾರ್ಯ, ರಾಮಕೃಷ್ಣಾಚಾರ್ಯವರು ಇದ್ರು. ಅದನ್ನ ಇವ್ರಿಗೆ ಬೈಫರ್ಕೇಟ್ ಮಾಡ್ಬಿಟ್ಟು ಇವ್ರಿಗೆ ಗೊತ್ತಿಲ್ದಿರೇನೆ, ಜನಾಂಗಕ್ಕೆ ಗೊತ್ತಿಲ್ದಿರೇನೆ ಅದು ಒಂದು ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಆ ಒಂದು ಟ್ರಸ್ಟ್ ಮಾಡ್ತಾರೆ. ಯಾರು ನಮ್ಮ ಸಂಘದಲ್ಲಿ ಸದಸ್ಯರು ಕರೆದಿಲ್ಲ, ಯಾವತ್ತೂ ಒಂದು ಗುರುನ ಗಣಿಕೆ ತಗೊಂಡಿಲ್ಲ, ಯಾರು ತಗೊಂಡಿಲ್ಲ, ಆ ಟ್ರಸ್ಟ್ ಆಗ್ತೇ ಪ್ರೆಸಿಡೆಂಟ್ ಆಗೋಗ್ಬಿಡ್ತಾನೆ. ಪ್ರೆಸಿಡೆಂಟ್ ಆಗೋಗ್ಬಿಟ್ಟಿದ್ದೆ ಅದು ಅಧಿಕಾರ ಚಲಾಯಿಸ್ತಾನೆ. ಆ ಅಧಿಕಾರ ಚಲಾಯಿಸಿದಾಗ ಸುಮಾರು ನೂರ ಎಂಟು ಎಕರೆ ಆವಾಗಿತ್ತು. ಆವಾಗ ನೂರ ಎಂಟು ಎಕರೆ ಇದ್ದಾಗ ನಮ್ಮ ಟ್ರಸ್ಟಿ ಸ್ವರ್ಗದಲ್ಲಿದ್ದಾರೆ ಕಾರ್ಯದರ್ಶಿ ಅಂತ ಯಾರು ನಮ್ಮ ಶಿವಶಂಕರಾಚಾರ್ಯವರು, ಅವರು ಸುಮಾರು ಡಾಕ್ಯುಮೆಂಟ್ ನನ್ನ ಹತ್ರ ಎತ್ಕೊಂಡ್ಬಂದ್ರು. ನಾನು ಆವಾಗ ನಗರಸಭೆ ಸದಸ್ಯರು, ಆ, ಇನ್ನು ಒಂದು ಸಾಯ್ಬೇಕು ಒಂದು ಒಂದು ವರ್ಷದಲ್ಲಿ ಬಂದು ಮನೆ ಹತ್ರ ಬಂದು, ಆ, ನೋಡಪ್ಪ ಮಠದ ಆಸ್ತಿ ಹಾಳಾಗೋಗ್ಬಿಡುತ್ತೆ ನೋಡಿ, ಸಿದ್ಧಾಚಾರ್ಯ ನಂಬ್ಕೊಂಡ್ರೆ ಆಗಲ್ಲ ನೋಡಿ, ನಿಮ್ ಮಿನಿಸ್ಟ್ರು ಯಾರು ಸುಧಾಕರ್ ಅವರಿದ್ದಾರೆ, ಅವ್ರಿಗೆ ಹೋಗಿ ಡಾಕ್ಯುಮೆಂಟ್ ಎಲ್ಲ ತೋರಿಸಿ, ಆ ಎ ಸಿ ಕೋರ್ಟಲ್ಲಿ ಒಂದು ನನ್ನ ಹದಿನೆಂಟು ಎಕರೆ ಐತೆ, ಅದೇನೋ ನೀವು ಅದನ್ನ ಅಪ್ರೂವ್ ಮಾಡ್ಕೊಟ್ಬಿಟ್ರೆ ನಮ್ಮ ಸ- ಜನಾಂಗ ಉಳ್ಕೊಳ್ಳುತ್ತೆ, ನಾವು ಹೋಗಿದ್ರೆ ಅದು ಹಾಳಾಗೋಗುತ್ತಪ್ಪ, ಸಿದ್ಧಲಿಂಗಾಚಾರ್ಯವರು ಏನು ಮಾಡೋದಿಲ್ಲ, ಈಗಲೂ ಹಿಂಗೆ ಇರ್ತಾನೆ, ಅವ್ರ ಬಗ್ಗೆ ಕಮಿಟ್ ಆಗಿದ್ದಾನೆ, ಏನು ಮಾಡೋದಿಲ್ಲ ಅಂತ ಅದು ಶಿವಶಂಕರಾಚಾರ್ಯರು ಖುದ್ದಾಗಿ ನನ್ಗೆ ಹೇಳಿದ್ರು. ಆವಾಗ ನಾನು ಡಾಕ್ಯುಮೆಂಟ್ ಕೊಂಡ್ಕೊಂಡು ಕೊಟ್ಟಾಗ ನಾನು ಜನಾಂಗದ ಮುಂದೆ ಇಟ್ಟೆ, ಈ ತರ ನಲವತ್ತು ಎಕರೆ ಸ್ಟೇ ಆಗೈತೆ, ಶಿವಶಂಕರಾಚಾರ್ಯ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ಇದಕ್ಕೆ ನಾವೇನ್ ಮಾಡೋಣ ಅಂತ ನಾವು ಕೇಳಿದ್ವಿ. ಕೇಳಿದಾಗ ಜನಾಂಗದವರೆಲ್ಲ ಒಂದೇ ಆನ್ಸರ್ ಕೊಟ್ಟರು, ನೋಡಪ್ಪ ಈ ಪ್ರೆಸ್ ಮೂವತ್ತೊಂದು ಆಡಳಿತ ಮಾಡೈತೆ, ಈ ಆಡಳಿತ ಮಾಡೈತೆ, ಅದು ಯಾವತ್ತು ಬೇಡ ಬೇಡ ನಾನು ರಾಜೀನಾಮೆ ಕೊಡ್ಬೇಕು ಅಂತ ಹೇಳ್ತಾನೆ. ಅದಕ್ಕೆ ದಯವಿಟ್ಟು ನೀವೆಲ್ಲ ಮುಂದೆ ಬಂದ್ರೆ ನಾವೆಲ್ಲ ಜನಾಂಗದ ಒಂದು ಕೊಟ್ಟಾನೆ ಒಂದು ಅಧ್ಯಕ್ಷನ ಮಾಡೋಣ ಅಂತ ಹೇಳಿದ್ವಿ. ಆವಾಗ ಒಂದು ಪ್ರೆಸ್ ಮೀಟ್ ಒಂದು ಮಾಡಿದ್ವಿ. ನಾವೊಂದು ಸಂಘದ್ದು ಜನಾಂಗ ಸಂಘದ ಒಂದು ಮೀಟಿಂಗ್ ಮಾಡಿದ್ವಿ. ಆ ಮೀಟಿಂಗ್ ಮಾಡಿದಾಗ ಅದಕ್ಕೆ ಒಂದೇ ಡೈಲಾಗು, ನನಗೆ ನಾನು ಮಾಡೋದಿಲ್ಲ ಪಾಪ ಮಾಡಲ್ಲ, ನಾನು ನನಗೆ ಬೇಡ, ನಂಗೆ ಸಾಕಾಗೋಗ್ಬಿಟ್ಟೈತೆ. ಯಾಕೆ ಸಾಕಾಗೋಗ್ಬಿಟ್ಟೈತೆ? ಸುಮಾರು ಎ ಸಿ ಕೋರ್ಟಲ್ಲಿ ಹದಿನೆಂಟು ಎಕರೆ ನಿನ್ಗೆ ಎಷ್ಟೋ ಅಮೌಂಟ್ ಮಾತಾಡ್ಕೊಂಡು ಇವತ್ತು ಅವ್ರ ಹೆಸರು ಆಗೋಗ್ಬಿಟ್ಟೈತೆ. ಅವ್ರ ಹೆಸರು ಆಗೋಗಿ ರಿಜಿಸ್ಟರ್ ಆಗೋಗ್ಬಿಟ್ಟು ಬೇರೆ ಯಾರೋ ಪೊಸಿಷನ್ ಇದ್ದಾರೆ. ಒಂದು ಒಂದು ಹದಿನೆಂಟಿಂದ ಇಪ್ಪತ್ತು ಎಕರೆ ಅದು ಹೋಗ್ಬಿಡುತ್ತೆ. ಇವಾಗ ಹಾಗೆ ಬ್ಲೇಮ್ ಮಾಡ್ತಾ ಇರೋದೇನು, ನಾವು ಹೊಸ ಟ್ರಸ್ಟ್ ಬಂದ ಮೇಲೆ ಹದಿನೆಂಟು ಲಕ್ಷಕ್ಕೆ ನಾವು ತಗೊಂಡು ಅದನ್ನ ಸರ್ಕಾರ ಮಾಡಿ ಭೂಕಳ್ಳರು ಅಂತ ಹೇಳ್ತಾರೆ. ಭೂಕಳ್ಳರು ನಾವಲ್ರಿ, ನೀವು ಭೂಕಳ್ಳರು, ಅರ್ಥ ಆಯ್ತಾ? ಇವಾಗ ಭೂಕಳ್ಳರಾಗಿದ್ರೆ ನಾವು ಪ್ರಶ್ನೆ ಬರ್ತಾ ಇರ್ಲಿಲ್ಲ. ಅದೇ ರಸ್ತೆಗೆ ನಾವು ರಸ್ತೆಗೆ ಮಾತಾಡಿರೋದು ಯಾಕ್ರಿ? ನೀವು ಹಳೆ ಟ್ರಸ್ಟ್ ಟ್ರಸ್ಟ್ ಅಧ್ಯಕ್ಷರಾಗಿದ್ರಲ್ಲ, ಬೋಗಸ್ ಟ್ರಸ್ಟ್ ಅಧ್ಯಕ್ಷರು ಯಾರು ಜನಾಂಗದ ಮಾತು ಹೇಳಿದ್ರ ಅಧ್ಯಕ್ಷರು ದುಡ್ಡು ಹಾಕೊಂಡ್ಬಿಟ್ಟು ಊರಿಗೆ ತಿರ್ಸ್ತಾ ಇದ್ರಲ್ಲ ಲೀಲಾಚಾರ್ಯ ಅವರೇ, ಅದೇ ಸ್ವಾಮೀಜಿಗಳನ್ನ ಕರೆದಿದ್ದೀವಿ ನಾವು. ಹದಿನೆಂಟು ಲಕ್ಷ ನಾವು ತಗೊಂಡಿದ್ದೀವಿ ಅಂತ ಆರೋಪ ಮಾಡಿದ್ರಲ್ವಾ, ಅವ್ರ ಬಾಯಿಂದ ಏನ್ ಬರುತ್ತೆ ಕೇಳಿ, ಆಮೇಲೆ ನಾವು ಮುಂದುವರಿಸ್ತೀನಿ. ನಾನು
ಮಸ್ಕಟ್ಟು ತೆಗೆದು ನೂರ ಹದಿನಾಲ್ಕು ಎಕರೆ ನಮಗೆ ನಮ್ಮ ಸಂಘಕ್ಕೆ ಕೊಟ್ಟಿರುತ್ತಾರೆ. ಅದನ್ನು ಉಳಿಸ್ಕೊಳಕ್ಕಾಗ್ದಿರ ಹಿಂದಿನ ಹಿಂದಿನ ಜನಾಂಗದ ಸಿದ್ಧಾಚಾರಿ ಟ್ರಸ್ಟ್ನವರು ನೂರ ಎಂಟು ಎಕರೆಯಲ್ಲಿ ಹೋಗಿ ಅದನ್ನು ಸರಿಯಾಗಿ ಕಾಪಾಡಿಕೊಂಡು ಬಂದಿರೋದಿಲ್ಲ. ಈಗ ತಾತ್ಕಾಲಿಕವಾಗಿ ಇಪ್ಪತ್ತು ಇಪ್ಪತ್ತೈದು ಎಕರೆ ಇದೆ. ಯಾರಾದ್ರೂ ಹೋಗಿ ಹೋಗ ನೋಡ ಅಂದ್ರೆ ನನಗೇನು ಬಿಡು, ಅದು ಏನಾದ್ರೂ ಮಾಡ್ಕೊಳ್ಳಿ ಬಿಡು ಅಂದ್ಬಿಟ್ಟು ಇವಾಗ ನಮ್ಗೆ ಜಮೀನು ನೂರ ಎಂಟು ಎಕರೆಯಲ್ಲಿ ಇಪ್ಪತ್ತು ಎಕರೆ ಸಿಗ್ತಾ ಇದೆ. ಅದನ್ನು ಸರ್ವೆ ಮಾಡೋಣ ಬನ್ನಿ ಹಾಗೆ ಹೀಗೆ ಅಂದ್ರೆ ನಿಮ್ಮಿಷ್ಟ, ಏನಾದ್ರು ಮಾಡ್ಕೊ ಹೋಗ್ರಿ, ಹೋದ್ರೆ ಹೋಗ್ಲಿ ಹೋಗ್ಲಿ ಹೋಗ್ರಿ ಅನ್ನೋ ಅನ್ನೋ ಪೊಸಿಷನ್ ಇದೆ. ಅಲ್ಲಿ ಒಂದು ಗುಂಡಿತ್ತು, ಮಹತ್ವದ ಗುಂಡು, ಗ್ರಾನೈಟ್ ಅದು. ಅದನ್ನ ಅವರು ಸಂಘಕ್ಕೂ ಕೊಟ್ಟಿಲ್ಲ, ಯಾರ ಪರ್ಮಿಷನ್ ತಗೊಂಡಿಲ್ಲ. ರಾತ್ರಿ ರಾತ್ರಿ ಕೊಯ್ದು ಒಂದು ಎರಡು ತಿಂಗಳು ಕಳಿಸಿದ್ದಾರೆ. ಅದು ದುಡ್ಡೇನಾಯ್ತು, ಸಂಘಕ್ಕೂ ಹೇಳಿಲ್ಲ, ಪರ್ಮಿಷನ್ ತಗೊಂಡಿಲ್ಲ. ಈ ತರ ಮೂವತ್ತು ವರ್ಷದಿಂದ ನಡೆದಿದೆ. ಏಕೆಂದ್ರೆ ಅವರು ನಮ್ಮ ಜನಾಂಗದವರೇ, ನಾವು ಅದನ್ನು ಪಬ್ಲಿಕ್ ಮಾಡ್ಕೋಬಾರ್ದು ಅಂತ ಇಷ್ಟು ದಿನ ಇದ್ವಿ. ಸುಮ್ ಸುಮ್ಮನೆ ಆದರೂ ಇವಾಗ ಮೂರು ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ. ನಮ್ಮ ಆಡಿಟ್ ಇದೆ, ಲೆಕ್ಕ ಇದೆ, ಬೇಕು ಅಂದ್ರೆ ನಾವು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀವಿ. ನಮ್ಮ ಮೊದಲ ಸಂಘದಲ್ಲಿ ನಾನು, ಪರಮೇಶ್ವರಾಚಾರಿ, ರಾಮಕೃಷ್ಣಾಚಾರಿ, ನಾವು ಅದರಲ್ಲಿ ಇದ್ದೀವಿ. ಅದನ್ನ ಫೋರ್ ಜೀರೋ ಮಾಡಿಬಿಟ್ಟು ಆ ನಮ್ಮ ಸೈನ್ ಅವರೇ ಹಾಕ್ಬಿಟ್ಟು ಹೊಸ ಟ್ರಸ್ಟ್ ಮಾಡಿಕೊಂಡು ಹದಿನೈದು ವರ್ಷ ಅನುಭವಿಸಿದ್ದಾರೆ ಅವರು. ನಮ್ಮನ್ನ ಒಂದು ಮೂರು ವರ್ಷದಿಂದ ಎರಡೂವರೆ ವರ್ಷವರೆಗೂ ಎಲ್ಲ ಕೋರ್ಟ್ಗೆ ಹಾಕಿ ಇದ್ ಮಾಡ್ತಾ ಇದ್ದಾರೆ. ನಾವು ಮೂರು ವರ್ಷದಿಂದ ಚಿತ್ರ ರೆಡಿ ಮಾಡಿದ್ದೀವಿ, ದೇವಸ್ಥಾನ ರೆಡಿ ಮಾಡಿದ್ದೀವಿ, ಎಲ್ಲ ರೆಡಿ ಮಾಡಿದ್ದೀವಿ. ಅವ್ರು ಮೂವತ್ತು ವರ್ಷದಿಂದ ಏನ್ ಮಾಡಿದ್ದಾರೆ? ಅವ್ರೇನು ನಮ್ಗೆ ಕೊಡ್ತಾ ಇಲ್ಲ. ಸುಮ್ಮನೆ ಲೆಕ್ಕ ಸೊನ್ನೆ ಸೊನ್ನೆ ಸೊನ್ನೆ, ಇದು ಸೊನ್ನೆ, ಅದು ಸೊನ್ನೆ, ಕರೆಕ್ಟ್ ಆಗಿದೆ.
ಆಗೋಗ್ಬಿಟ್ಟೈತೆ ಇಷ್ಟು ಎಕರೆ ಅಂತ ಟೆಂಡೆನ್ಸಿಯಲ್ಲಿ ಯಾವುದೇ ಕಾರಣಕ್ಕೆ ಮಾಡಕ್ ಬರಲ್ಲ. ಮಠ ಮಾನ್ಯಗಳು ಸುಪ್ರೀಂ ಕೋರ್ಟ್ ಅಲ್ಲಿ ಆದೇಶ ಐತೆ, ಟೆಂಡೆನ್ಸಿಯಲ್ಲಿ ಅವ್ರಿಗೆ ಹಾಕಿದ್ರು ನಮ್ಗೆ ಬರುತ್ತೆ. ಅರ್ಥ ಆಯ್ತಾ? ಅದನ್ನ ಅರ್ಥ ಮಾಡ್ಕೊಬೇಕು. ಪರವಾರ ಮಾಡೋದಕ್ಕೆ ನಮ್ಮ ಅಪ್ಪನ ಆಸ್ತಿ ಮಾಡ್ಕೊಳೋದಕ್ಕೆ ನಾವು ಅಲ್ಲಿ ಉಳ್ಕೊಳಕ್ ನಮ್ಮ ಅಪ್ಪನಾಸ್ತಿನ ಅದು ಸರ್.
ಯಾರು ಮಾಡೋಕ್ಕಾಗಲ್ಲ.
ನಮ್ಮ ಜನಾಂಗದವರು ಎಷ್ಟು ಕಷ್ಟ ಬಿದ್ದು ಮಸ್ಕಟ್ಟು ಧೂಳನ್ನ ಇದು ಮಾಡ್ಬಿಟ್ಟು ಆ ಗ್ರಾಮ್ ಗ್ರಾಮ್ ಬಂಗಾರ ಮಾರ್ಬಿಟ್ಟು ಆತ ಪ್ರಾಪರ್ಟಿ ಆಸ್ತಿ ಮಾಡಿರೋದು ಯಾರು ಮಾಡ್ಕೊಳಕ್ಕಾಗಲ್ಲ.
ಮಸ್ತ್ ಧೂಳು ಧೂಳನ್ನ ಕೊಡ್ಬಿಟ್ಟು ಕೊಂಡ್ಕೊಂಡಿರೋದು.
ಯಾರ ಅಪ್ಪನ ಆಸ್ತಿ ಯಾರು ಮಾಡ್ಕೊಳ.
ಗದ್ದೆಗಳಲ್ಲಿ ಹಳ್ಳಿಗಳಲ್ಲಿ ಬಿಟ್ಟು ಬಂಗಾರ ಮಾಡಿ
ಪಾಪಾಗ್ನಿ ಮಠ ಬಹಳ ಪಾಪಾಗ್ನಿ ಮಠ ಬಹಳ ವಿಶೇಷವಾದ ಜಾಗ, ಅಗ್ನಿ ಜಾಗ. ಅದ್ರಲ್ಲಿ ಯಾರು ಇವಾಗ ನಾನು ಇವಾಗ ಹೇಳ್ತಾ ಇದ್ದೀನಿ, ನಾನು ಸತ್ಯವಾಗಿ ಹೇಳ್ತಾ ಇದ್ದೀನಿ, ಇವಾಗ ತಾಕತ್ತಿದ್ರೆ ಅವ್ರಿಗೆ ನಾನು ಪ್ರಮಾಣ ಮಾಡ್ತೀನಿ. ಅದೇ ಸರ್ವೇಂದ್ರ ಸ್ವಾಮಿ ದೇವಸ್ಥಾನ ನಮ್ಮ ಪಾಪಾಗ್ನಿ ಮಠದಲ್ಲಿ ಕರ್ಪೂರ ಅನಿಸ್ತೀನಿ. ಆ ಟೋಟಲಿ ಫ್ಯಾಮಿಲಿ ಬಂದು ಅವ್ರು ಯಾರು ಸಿದ್ಧಾಚಾರಿ ಮತ್ತು ಅಶ್ವತ್ಥಾಚಾರ್ಯ ಬಂದು ಕರ್ಪೂರ ಅನಿಸ್ಲಿ, ನಾನೇ ಅನಿಸ್ತೀನಿ. ಏನು ಅವ್ಯಾರ ನಾವು ಮಾಡಿಲ್ಲ ಅಂತ ಅನ್ಸ್ತೀವಿ, ಅವ್ರು ತಾಕತ್ತಿದ್ರೆ ಬಂದು ಅನಿಸ್ತೀನಿ ಸ್ವಾಮಿ.
ಆಗ್ಬೋದು.
ಕರ್ಪೂರ ನೀವೇ ಬನ್ನಿ, ನೀವೇ ಒಂದು ದಿನ ಫಿಕ್ಸ್ ಮಾಡಿ ಅವರು ಕರಿತೀವಿ, ನಾವು ಹಾರ ಹಾಕೊಂತೀವಿ. ನಾವೇನು ನಮ್ಮ ಹೊಸ ಕಮಿಟಿ ನಮ್ಮ ಜನಾಂಗದವರೇ ಆಗ್ಲಿ ಯಾರೇ ಆಗ್ಲಿ ಅವ್ಯವಹಾರ ಮಾಡಿಲ್ಲ ಏನು ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಾವು ಕರ್ಪೂರ ಅಂಟಿಸ್ತೀವಿ. ಅವರು ಅನ್ಸಕ್ ತಾಕತ್ತಿಂದ ಕೇಳಿ ಸ್ವಾಮಿ.
ಸರ್, ಈಗ ಆಯ್ತು ಬಿಡಿ. ಈಗ ನಿಮ್ಮ ವೈಯಕ್ತಿಕ ಜಮೀನು ವಿಚಾರಗಳಿಗೆ ಹೋಗಿ ಆ ಶುದ್ಧವಾಗಿರುವಂತ ಪಾಪಾಗ್ನಿ ಕ್ಷೇತ್ರ.
ಆಯ್ತು,
ನಿಮ್ಮ ಆ, ಸಂಬಂಧಿಕರು ಮಧ್ಯ Chikkaballapura.
ನೀವು ಒಳ್ಳೆ ಪ್ರಶ್ನೆ ಕೇಳಿದರೆ ಇವಾಗ ಬಹಳ ಒಳ್ಳೆ ಪ್ರಶ್ನೆ. ಅವ್ರಂಗೆ ಹೇಳಿದಾಗ ತಾವು ಒಂದು ಮಾತು ಹೇಳಿಬಿಡ್ಬೇಕಾಗಿತ್ತು, ಯಾರು ಪರಿಹಾರ ಮಾಡಿದ್ದಾರೆ, ಯಾವ ತರ ಮಾಡಿದಾರೆ, ಸ್ವಲ್ಪ ಡಾಕ್ಯುಮೆಂಟ್ ಕೊಡಿ ಸ್ವಾಮಿ ಅಂತ ಹೇಳಿದ್ರೆ ನಿಮ್ಗೆ ಬಂದ್ಬಿಡ್ತಾ ಇತ್ತಲ್ಲ ಸ್ವಾಮಿ.
ಇಲ್ಲ, ರಿಜಿಸ್ಟರ್ ಮಾಡಕ್ಕೆ ಆಗಲ್ವಲ್ಲ.
ನನಗೆ ಕೇಳೋ ಅವಶ್ಯಕತೆನೇ ಇರ್ತಾ ಇರ್ಲಿಲ್ಲ. ನೀವು ಆವಾಗ ನಿಮ್ಗೆ ಬಂದ್ಬಿಡ್ತಾ ಇತ್ತು, ಹೆಂಗ್ ಪರಿಹಾರ ಮಾಡೋದು, ಹೆಂಗ್ ರಿಜಿಸ್ಟರ್ ಮಾಡ್ಕೊಟ್ರು, ಎಲ್ಲ ಸುತ್ತಮುತ್ತ ಯಾರ್ಯಾರಿಗೆ ಮಾಡಿದಾರೆ ಅಂತ ಹೇಳ್ಬಿಟ್ಟು ಒಂದ್ ದಾಖಲೆ ಕೊಡಿ ಸ್ವಾಮಿ ಅಂತ ಕೇಳಿದ್ರೆ ನಿಮ್ಗೆ ಅರ್ಥ ಆಗ್ತಾ ಇತ್ತು. ನಮ್ಗೆ ಇವಾಗ ನಿಮ್ ಪ್ರಶ್ನೆ ಆಗೋ ಕೆಲಸನೇ ಇರ್ತಾ ಇರ್ಲಿಲ್ಲ.